ಆನೇಕಲ್ ತಾಲೂಕಿನ ವಣಕನಹಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಹಾಗೂ ಅಂಚೆ ಕಚೇರಿ ನವೀಕರಣ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶಾಸಕ ಬಿ. ಶಿವಣ್ಣ ಮತ್ತು ವಿಧಾನ ಪರಿಷತ್ ಸದಸ್ಯರು ಗೋಪಿನಾಥ್ ರೆಡ್ಡಿ ರವರು ನೂತನ ಕಟ್ಟಡವನ್ನು ಉದ್ಘಾಟಿಸಿ ಶುಭ ಕೋರಿದರು. ಇನ್ನು ವಣಕನಹಳ್ಳಿ ಗ್ರಾಮದಲ್ಲಿ ಈ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರವನ್ನು ತರಲು ಶ್ರಮಿಸಿದ ರೈತರುಗಳಾದ ರಾಜಾರೆಡ್ಡಿ ಮತ್ತು ಮುನಿರೆಡ್ಡಿ ರವರಿಗೆ ಗ್ರಾಮಸ್ಥರು ಧನ್ಯವಾದ ತಿಳಿಸಿ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸರಸ್ವತಿ ಅಶ್ವಥ್, ಉಪಾಧ್ಯಕ್ಷರಾದ ದೇವರಾಜು, ಡಾಕ್ಟರ್ MR Ravi, ಜಂಟಿ ನಿರ್ದೇಶಕರು ಪಶುಪಾಲನಾ ಇಲಾಖೆ, ಡಾಕ್ಟರ್ ಟಿ ಚಂದ್ರಶೇಖರ್ ಉಪನಿರ್ದೇಶಕರು ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆ, ಸೋಮಶೇಖರ್ ರೆಡ್ಡಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಬೆಂಗಳೂರು ಕೇಂದ್ರ, ಪಶುಭಾಗ್ಯ ಸದಸ್ಯ ಪ್ರವೀಣ್ ಕುಮಾರ್, ಡಾಕ್ಟರ್ ಶಿವರಾಮ್ ಪಾಟೀಲ್ ಮುಖ್ಯ ಪಶು ವೈದ್ಯಾಧಿಕಾರಿ, ನಂದನ್ ಟಿ ಕಿರಿಯ ಪಶು ವೈದ್ಯಾಧಿಕಾರಿ ಹಾಗೂ ವೈದ್ಯಕೀಯ ಪರೀಕ್ಷಕರು, ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ಶ್ರೀನಿವಾಸ್ ರೆಡ್ಡಿ, ಶ್ರೀನಿವಾಸ್, ಚೈತ್ರಾ ಬಾಬು, ಮಾಜಿ ಉಪಾಧ್ಯಕ್ಷರಾದ ಸವಿತಾ ಸನತ್, ಸದಸ್ಯರುಗಳಾದ ಚಂದ್ರಾರೆಡ್ಡಿ, ನಾರಾಯಣಪ್ಪ, ವಿವಿ ನಾರಾಯಣಸ್ವಾಮಿ, ಕಾರ್ತಿಕ್ ರೆಡ್ಡಿ, ಗಿರೀಶ್, ವೆಂಕಟಲಕ್ಷ್ಮಮ್ಮ ಹಾಗೂ ಪಿಡಿಒ ವೈ ಶ್ರೀನಿವಾಸ್ ಮೂರ್ತಿ, ಮುಖಂಡರುಗಳಾದ ಮೆಣಸಿಗನಹಳ್ಳಿ ಮುನಿರಾಜು, ಮೆಣಸಿಗನಹಳ್ಳಿ ರಘು ಮತ್ತು ತಾಲೂಕು ಪಶು ವೈದ್ಯಾಧಿಕಾರಿಗಳು, ವೈದ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ವಣಕನಹಳ್ಳಿ ಗ್ರಾಮ ಪಂಚಾಯತಿ ವಣಕನಹಳ್ಳಿ ಗ್ರಾಮದಲ್ಲಿ ಅಂಚೆ ಕಚೇರಿ ಇಲ್ಲಿ ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಬಾರ್ಡ್ರಲ್ಲಿರ್ತಕ್ಕಂಥ ಗ್ರಾಮ. ಇಲ್ಲಿ ಅಂಚೆ ಕಚೇರಿ ಮತ್ತು ಪಶುವೈದ್ಯ ಆಸ್ಪತ್ರೆ ಇದನ್ನು ಗುದ್ಲಿ ಪೂಜೆನೂ ಕೂಡ ಮಾಡಿದ್ವಿ. ಹಿಂದೆ 6 ತಿಂಗಳಾಗಿರ್ಬೋದು ಮೋಸ್ಟ್ಲಿ. 6 ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿ ಇವತ್ತು ಬಿಲ್ಡಿಂಗು ಕೂಡ ರೆಡಿಯಾಗಿದೆ. ಇದರ ಅವಶ್ಯಕತೆಯೂ ಕೂಡ ಈ ಭಾಗದಲ್ಲಿತ್ತು. ಯಾಕೆ ಅಂತೇಳಿದ್ರೆ ಈ ಭಾಗದಲ್ಲಿ ತುಂಬ ಎಲ್ಲ ಹೈನುಗಾರಿಕೆಯನ್ನು ನಂಬಿರ್ತಕ್ಕಂಥ ರೈತರು, ಅವರಿಗೆ ಪಶುಗಳಿಗೇನಾದ್ರು ಕೂಡ ಸಮಸ್ಯೆ ಆಯಿತು ಅಂತೇಳಿದ್ರೆ, ಅವ್ರಿಗೆ ಅದು ಪಶುಗಳಿಗೇನಾದ್ರು ಕೂಡ ಆರೋಗ್ಯ ಕೆಟ್ಟಾಗ ಇಲ್ಲಿ ದೂರ ಹೋಗ್ಬೇಕಾಯ್ತು ಆನೇಕಲ್ಗೆ. ಆದ್ದರಿಂದ ಇಲ್ಲೇ ಒಂದು ಹಾಸ್ಪಿಟ್ಲು ಇವತ್ತು ಬಿಲ್ಡಿಂಗ್ ಆಗಿದೆ ಮತ್ತು ಹಾಸ್ಪಿಟ್ಲು ಕೂಡ ಇಲ್ಲಿರೋದ್ರಿಂದ ಇಲ್ಲಿನ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರು ಕೂಡ ಅನುಕೂಲ ಆಗುತ್ತೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನು ಶಾಂಕ್ಷನ್ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ಒಂದು ಅಂಚೆ ಕಚೇರಿಯ ಒಂದು ಆಫೀಸನ್ನು, ಅದೇ ರೀತಿ ಪಶುವೈದ್ಯ ಕೇಂದ್ರವನ್ನು ಇವತ್ತು ಪ್ರಾರಂಭೋತ್ಸವ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂಥ, ಸಹಕಾರ ಕೊಟ್ಟಂಥ ಎಲ್ಲ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು ಮತ್ತು ಎಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಕೊನೆಯ ಪಂಚಾಯಿತಿ ನಮಗೆ ಆನೇಕಲ್ ತಾಲೂಕಿಗೆ. ನಾನು ಅದೇ ಕೇಳ್ತಾ ಇದ್ದೆ, ಇಲ್ಲಿ ಸುತ್ತಲೂ ಇರ್ತಕ್ಕಂಥವ್ರು ಬಂದವರೆಲ್ಲ ಕೇಳಿದ್ರು, ಅದೇ ಇದನ್ನೇನಾದರೂ ನಗರಸಭೆ ಮಾಡ್ತಾರಾ ಅಥವಾ ಗ್ರೇಟರ್ ಬೆಂಗಳೂರಿಗೆ ಅಂತ. ಈಗ ತಾನೇ ಫೋನ್ ಬಂದಿತ್ತು ನನಗೆ, ಗ್ರೇಟರ್ ಬೆಂಗಳೂರಿಗೆ ಇನ್ನೂ ಸಿಗ್ನೇಚರ್ ಆಗಿರಲಿಲ್ಲ, ಇವತ್ತು ಗವರ್ನರ್ ಸಿಗ್ನೇಚರ್ ಆಗಿದ್ದಾರೆ ಅಂತ ಹೇಳಿದ್ರು. ಬಟ್ ನಾನು ಅದೇ ಹೇಳ್ತಾ ಇದ್ದೆ, ತುಂಬ ದೂರ ಇರೋದ್ರಿಂದ ಕಷ್ಟ, ಬಟ್ ಪುರಸಭೆ ಆಗುವಂಥ ಅವಕಾಶ ಜಾಸ್ತಿ ಇದೆ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ. ನಮ್ಮ ಶಾಸಕರು ನಾವಿಬ್ಬರು ಕೂಡ ಇಡೀ ಆನೇಕಲ್ನೇ ಸೇರಿಸಬೇಕು ಅನ್ನೋದು ಉದ್ದೇಶ ಇತ್ತು. ಬಟ್ ಆ ಕ್ರೈಟೀರಿಯಾ ಗೈಡ್ಲೈನ್ಸಲ್ಲಿ ನಿಮ್ಮ ಪಂಚಾಯತಿ ಬರೋದು ನನಗೂ ಕೂಡ ಸಂಶಯ ಇದೆ. ಸೊ ಆದ್ದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಒಂದು ಒಳ್ಳೆಯ ಕೆಲಸಗಳು ನೀವೆಲ್ಲ ಮಾಡಿದ್ದೀರಿ ಅಂತ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ.
ನಮ್ಮ ಪಂಚಾಯಿತಿ, ನಮ್ಮ ಗ್ರಾಮದಲ್ಲಿ ವಣಕನಹಳ್ಳಿ ಗ್ರಾಮದಲ್ಲಿ ಪಶು ಆಸ್ಪತ್ರೆ ನಿರ್ಮಾಣ ಆಗಿದೆ. ಅದನ್ನು ನಮ್ಮ ಸನ್ಮಾನ್ಯ ಶಾಸಕರಾದಂಥ ಶಿವಣ್ಣವ್ರು ಬಂದು ಉದ್ಘಾಟನೆ ಮಾಡಿಕೊಟ್ರು. ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಂಚೆ ಕಚೇರಿ ಉದ್ಘಾಟನೆ ಮತ್ತು ಪಶು ವೈದ್ಯ ಆಸ್ಪತ್ರೆ ಉದ್ಘಾಟನಾ ಸಮಾರಂಭಕ್ಕೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಮತ್ತು MLC ಅವರಾದಂಥ ಗೋಪಿನಾಥ್ ರೆಡ್ಡಿಯವರು ಆಗಮಿಸಿದರು. ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಹಿಂದೆ ಭಾಳ ಹೋರಾಟಗಳು ನಡೆದಿತ್ತು ಈ ಆಸ್ಪತ್ರೆ ಬೇಕು ಅಂತೇಳಿ. ಬಹುಶಃ ಇದು ಜಿಲ್ಲಾಧಿಕಾರಿಗಳು ಶಾಲೆಗೆ ಕೊಟ್ಟಂಥ ಜಾಗ. ಈ ಜಾಗದಲ್ಲಿ ಇಲ್ಲ ನಮಗೆ ಜನರಿಗೆ ಅನುಕೂಲ ಆಗಬೇಕು, ಇಲ್ಲಿ ಪಶುವೈದ್ಯ ಆಸ್ಪತ್ರೆ ಬೇಕು ಅಂತೇಳಿ ಸತತವಾಗಿ ಒಂದು 3 ವರ್ಷ ಮಾಜಿ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಹೋರಾಟ ಮಾಡಿದ್ರು ಮತ್ತು ಸೋಮಶೇಖರ್ ರೆಡ್ಡಿಯವರು ಒಟ್ಟಿಗೆ ಕೂತು ಹಿಂದಿನ 5 ವರ್ಷದ ಹಿಂದಿನ ಇದ್ದ ಒಂದು ಗ್ರಾಮ ಪಂಚಾಯಿತಿ ಕಾರ್ಯಕಾರಿ ಸಮಿತಿ ಒಂದು ತೀರ್ಮಾನದಂತೆ ಈ ಜಾಗವನ್ನು ಶಾಲೆಯಿಂದ ಬಿಡಿಸಿ ಪಶುವೈದ್ಯ ಆಸ್ಪತ್ರೆಗೆ ಮೀಸಲಾಗಿ ಇಡಲಿಕ್ಕೆ ಸಾಕಷ್ಟು ಸದಸ್ಯರು, ಹಿಂದೆ ಇದ್ದಂಥ ಸದಸ್ಯರು ಶ್ರಮಪಟ್ಟರು. ಅವ್ರಿಗೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ನಾವು IPS Karthik ರೆಡ್ಡಿಯವರನ್ನ ನಾವು ಸ್ಮರಣೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ಇಲ್ಲಿ ಮೂಲವಾಗಿ ಇವತ್ತು ಇಲ್ಲಿ ಏನು ಆಸ್ಪತ್ರೆ ಆಗಿದೆ, ಈ ಆಸ್ಪತ್ರೆಗೆ ಕರ್ತರು ಅವರು. ನಾವು ಎಷ್ಟೇ ಹೋರಾಟ ಮಾಡಿದ್ರೂ ಸರ್ಕಾರದ ಮಟ್ಟದಲ್ಲಿ ನಾವು ಶಾಂಕ್ಷನ್ ಮಾಡ್ಕೊಂಡು ಬರಲಿಕ್ಕೆ ಆಗಲಿಲ್ಲ. ಬಹುಶಃ ಅವರು ನಮ್ಮನ್ನು ಕರೆದು ವಿಧಾನಸೌಧದಲ್ಲಿ ಕೂತ್ಕೊಂಡು ನಮ್ಮನ್ನು ಇಲ್ಲಿಂದ ಕರೆಸ್ಕೊಂಡು ಸಂಬಂಧಪಟ್ಟ ಸಚಿವರ ಹತ್ರ ಬೇಡಿಕೆ ಇಟ್ಟು ತಕ್ಷಣ ಮಂಜೂರು ಮಾಡಿಕೊಟ್ಟಂಥ ಹೆಗ್ಗಳಿಕೆ ಮತ್ತು ಈ ಸಂದರ್ಭ ಅವರಿಗೆ ಸಲ್ಲತಕ್ಕದ್ದು ಅಂತೇಳಿ ನಾನು ಭಾವಿಸ್ತೇನೆ. ಮತ್ತು ಈ ಆಸ್ಪತ್ರೆಗೆ ಬೇಕಾದಂಥ ಅನುದಾನಗಳನ್ನು ಪಡೀಲಿಕ್ಕೆ ಇಲ್ಲಿ ಸಾರ್ವಜನಿಕರು ಒಂದು 4-5 ಜನ ಮುಖಂಡರು ಭಾಳ ಶ್ರಮಪಟ್ಟು ಓಡಾಡಿದ್ದಾರೆ. ಹಿಂದೆ ಇದ್ದಂಥ ನಾರಾಯಣಸ್ವಾಮಿ MLC ಅವರಿಂದ ಹಿಡಿದು, ಗೋಪಿನಾಥ್ ರೆಡ್ಡಿ ಅವರಿಂದ ಹಿಡಿದು ಮತ್ತು ನಮ್ಮ ಶಾಸಕರಿಂದ ಹಿಡಿದು ಎಲ್ಲರಿಗೂ ಕೂಡ ಗಮನಕ್ಕೆ ತಂದು ಇಲ್ಲಿ ಆಸ್ಪತ್ರೆ ಆಗುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ರು. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಬಾರಿ ಗೆದ್ದಿರೋವಂಥ ನಮ್ಮ ಎಲ್ಲ ಸದಸ್ಯರು ಇಲ್ಲಿ ಪಶುವೈದ್ಯ ಆಸ್ಪತ್ರೆ ಮತ್ತು ಅಂಚೆ ಕಚೇರಿ ಆಗಲಿಕ್ಕೆ ಸಾಕಷ್ಟು ಪ್ರೋತ್ಸಾಹನ ಕೊಟ್ಟು ಎಲ್ಲ ರೀತಿಯಲ್ಲಿ ಅವರು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಗ್ರಾಮ ಪಂಚಾಯಿತಿ ವತಿಯಿಂದ ನಾನು ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇದರ ಪ್ರಯೋಜನವನ್ನು ಸಾರ್ವಜನಿಕರು ಬಹಳ ಉತ್ತಮ ರೀತಿಯಲ್ಲಿ ಪಡ್ಕೋಬೇಕು ಅನ್ನುವಂಥ ನಾನು ವಿನಂತಿಯನ್ನು ಮಾಡ್ತೇನೆ.
ಮತ್ತು ಕಾರ್ಯಕ್ರಮ ನಾವು ಒಂದು ವರ್ಷದ ಒಂದು 8 ವರ್ಷದ ಇಬ್ಬರು ರೈತರು ಏನು ಮುನ್ರೆಡ್ಡಿ ಮತ್ತು ರಾಜಾರೆಡ್ಡಿ ಅವರು ಒಂದು 8 ವರ್ಷದಿಂದ ಆಫೀಸ್ ಬೇಕು, ದಯಾನಂದ ರೆಡ್ಡಿ MLC ಆದಾಗಿಂದ ಅವರು ಕೇಳ್ತಾಯಿದ್ರು. ಅದಾದಮೇಲೆ ನಮ್ಮ MLC Narayanaswamy ಅವರು MLC ಆಗಿದ್ದಾಗ ಇದಕ್ಕೆ ಲ್ಯಾಂಡ್ ಗುರುತಿಸ್ಕೊಡಿ ಅಂತ ಕೇಳಿದ್ರು. ಆಗ ಪಂಚಾಯತಿಯಲ್ಲಿ ಸೋಮಣ್ಣ ಅವರಿದ್ದರು, ದೇವರಾಜು ಅಣ್ಣವರಿದ್ದರು. ಆಗ ಅವರು ಒಂದು ಲ್ಯಾಂಡನ್ನು ಇಲ್ಲೊಂದು 3 ಗುಂಟೆ ಜಾಗ ಕೊಡೋದಾಗಿ ರೆಜುಲೇಷನ್ ಮಾಡಿಕೊಟ್ರು. ಅದಾದಮೇಲೆ ನಾವು ಅದನ್ನು ತೊಗೊಂಡೋಗಿ DC ಹತ್ರ ಅಪ್ರೂವ್ ಮಾಡಿಸೋ ಅದಕ್ಕೆ ಕಂಪ್ಲೀಟಾಗಿ ಪ್ರತಿ ಟೇಬಲ್ ಟು ಟೇಬಲ್ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೋ ಅದನ್ನೆಲ್ಲ ಮಾಡಿದ್ದು ರಾಜಾರೆಡ್ಡಿ ಅವರು ಮತ್ತು ಮುನ್ರೆಡ್ಡಿ ಅವರು. ಇದನ್ನು ಮಾಡ್ಕೊಂಡು ಬಂದಾದಮೇಲೆ ನಾವು ಇದನ್ನು ಸ್ಯಾಂಕ್ಷನ್ ಮಾಡಿಸಿದ್ವಿ ಈ ಲ್ಯಾಂಡನ್ನು ಅಲಾಟ್ ಆದಾಗ. ಆಮೇಲೆ ಇದನ್ನು ಅಲಾಟ್ ಮಾಡಿದ ತಕ್ಷಣ ಏನಾಯಿತು, ನಮಗೆ ಹೆಬ್ಗೋಡಿಯಲ್ಲಿ ಕ್ಯಾಟಲ್ ಸ್ಟ್ರೆಂತು ಡೌನ್ ಇದ್ದಾಗ ಅದು ಸರ್ಕಾರ ಹಿಂಪಡೆಯೋದಕ್ಕೆ ಪ್ರಕ್ರಿಯೆ ನಡೆದಾಗ ಮತ್ತು ಆ ಪ್ರಕ್ರಿಯೆ ಇದರಲ್ಲಿ ಶಾಸಕರು ಮತ್ತು ಇವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದಾಗ ಅವರು ಅಲ್ಲಿಂದ ಇಲ್ಲ ವಣಕನಹಳ್ಳಿಗೆ ಅವಶ್ಯಕತೆ ಇದೆ ಅಂತ ಟ್ರಾನ್ಸ್ಫರ್ ಮಾಡಿಕೊಟ್ರು. ಆ ಟ್ರಾನ್ಸ್ಫರ್ ಮಾಡಿಕೊಟ್ಟಿದ್ದಾದಮೇಲೆ ನಮಗೆ ಬಿಲ್ಡಿಂಗ್ ಅವಶ್ಯಕತೆ ಇತ್ತು. ಅದನ್ನು ಶಾಸಕರು ಮತ್ತು ನಮ್ಮ MLC ಅವರು ಎಲ್ಲ ಮಾತಾಡಿ ನೀಟಾಗಿ ಅದನ್ನು ಸ್ಯಾಂಕ್ಷನ್ ಮಾಡಿಕೊಟ್ರು. ಇವತ್ತು 55 ಲಕ್ಷ ರೂಪಾಯಿಗಳಲ್ಲಿ ಈ ಒಂದು ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮಾಡಿದೆ. ಹಾಗೆ ಪೋಸ್ಟ್ ಆಫೀಸನ್ನು ಅದು ನಮ್ಮ ಲಲಿತಮ್ಮ ಮತ್ತು ಮುನಿರಾಜು ಅವರು ಸುಮಾರು 33-34 ವರ್ಷದಿಂದ ಅವ್ರ ಮನೆ ಒಂದು ಅಂಗಳದಲ್ಲೇ ನಡೆಸ್ಕೊಂಡು ಬಂದಿದ್ದರು. ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಅವರ ಶ್ರಮ ಮತ್ತು ಅವರು ಪೋಸ್ಟ್ ಆಫೀಸಲ್ಲಿ ಸುಮಾರು 33 ವರ್ಷದಿಂದ ಇದನ್ನು ನಡೆಸ್ಕೊಂಡು ಬಂದಿದ್ದರು. ಅದಾದಮೇಲೆ ಅದನ್ನು ಈಗ ನಾವು ಹೊಸ ಒಂದು ಅಪಾಯಿಂಟ್, ಅವ್ರು ರಿಟೈರ್ಡ್ ಆದಮೇಲೆ ಹೊಸ ಅಪಾಯಿಂಟೀಸ್ ಆದಮೇಲೆ ನಮಗೊಂದು ಜಾಗದ ಅವಶ್ಯಕತೆ ಇತ್ತು. ಅದು ಸಹ ಪಂಚಾಯಿತಿ ಗುರುತಿಸ್ಕೊಟ್ಟಿದ್ರು. ಆ ಗುರುತಿಸ್ಕೊಟ್ಟಿದ್ದ ಆದಮೇಲೆ ಅದನ್ನು ನಾವು ನನ್ನ ಸ್ವಂತ ಅನುದಾನ ಹಣದಲ್ಲಿ ನಾನು ರಿನೋವೇಟ್ ಮಾಡಿಕೊಟ್ಟಿದ್ದೇನೆ. ಮತ್ತು ಈ ಎಲ್ಲ ಪ್ರಕ್ರಿಯೆಯಲ್ಲಿ ಪಶು ಆಸ್ಪತ್ರೆ ಇಲ್ಲಿಗೆ ಬರೋದಕ್ಕೆ ಮತ್ತು ಪಶು ಆಸ್ಪತ್ರೆ ನಿರ್ಮಾಣ ಮಾಡೋದು ಅನುದಾನಕ್ಕೆ ಎಲ್ಲ ಸಮಯದಲ್ಲೂ ನಮಗೆ ಎಲ್ಲ ಒಂದು ಆಫೀಸುಗಳಲ್ಲಿ ಮಾತಾಡೋದಕ್ಕೆ ನಮಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲೆಲ್ಲ ಸಪೋರ್ಟ್ ಮಾಡಿದ್ದು ನಮ್ಮ ಕಾರ್ತಿಕ್ ರೆಡ್ಡಿ IPS ಅವರು. ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಎಲ್ಲ ಪಂಚಾಯಿತಿಯ ನಮ್ಮ ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲ ಏನೊಂದು 4-5 ವರ್ಷದಿಂದ ಯಾರ್ಯಾರು ಅಧ್ಯಕ್ಷರಾಗಿದ್ದರು, ಸದಸ್ಯರಾಗಿದ್ದರು, ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ವಣಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಣಕನಹಳ್ಳಿ ಗ್ರಾಮದಲ್ಲಿ ಪಶುವೈದ್ಯ ಆಸ್ಪತ್ರೆಯ ಉದ್ಘಾಟನೆ ಮತ್ತು ಅಂಚೆ ಕಚೇರಿಯ ಒಂದು ನವೀಕರಣಗೊಂಡಂಥ ಕಚೇರಿ ಪಂಚಾಯತಿ ಕಚೇರಿ ಬಳಿ ಉದ್ಘಾಟನೆ ಆಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಆಗಮಿಸಿದ್ದಂಥ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶಿವಣ್ಣನವರಿಗೆ ಮತ್ತು ವಿಧಾನ ಪರಿಷತ್ ಸದಸ್ಯರಾದಂಥ ಗೋಪಿನಾಥ್ ರೆಡ್ಡಿ ಅವರಿಗೆ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರೆಲ್ಲರ ಪರವಾಗಿ ಮತ್ತು ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮತ್ತು ಈ ಒಂದು ಪಶುವೈದ್ಯ ಆಸ್ಪತ್ರೆ ಇರ್ಬೋದು ಮತ್ತು ಅಂಚೆ ಕಚೇರಿಯ ನವೀಕರಣದ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶ್ರಮವಹಿಸಿದಂಥ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಪ್ರವೀಣ್ರವರು ಮತ್ತು ಮುನ್ರೆಡ್ಡಿ ರಾಜಾರೆಡ್ಡಿರವರು ಮತ್ತು ಈ ಸ್ಥಳಕ್ಕೆ ಒಂದು ಮಣ್ಣನ್ನು ತುಂಬಿಕೊಡೋದಕ್ಕೆ ಶ್ರಮವನ್ನು ವಹಿಸಿದಂಥ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ ಸಹೋದರಿ ರುಕ್ಮಿಣಿ ರಾಮರೆಡ್ಡಿಯವರು ಇರ್ಬೋದು ಮತ್ತು ತಾಲೂಕು ಪಂಚಾಯತಿ ಸದಸ್ಯರಾದಂಥ ಶ್ರೀಯುತ ಚಿನ್ನಪ್ಪನವರು ಇರ್ಬೋದು, ಹಿಂದೆ ಇದ್ದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿರ್ಬೋದು ಮತ್ತು ಪುಟ್ಟಾರೆಡ್ಡಿಯವರು ತುಂಬ ಶ್ರಮವನ್ನು ವಹಿಸಿ ಈ ಜಾಗಕ್ಕೆ ಸುಮಾರು 1.5 ಲಕ್ಷ ರೂಪಾಯಿಯಷ್ಟು ಹಣವನ್ನು ಕೊಟ್ಟು ಈ ಜಾಗ ಪೂರ್ತಿ ಸರ್ವೆ ನಂಬರ್ 1/23 ಏನಿದೆ 32 ಗುಂಟೆ ಜಾಗವನ್ನು ಸಹ ಅವರು ಮಣ್ಣು ಮಾಡಿಸ್ಕೊಟ್ಟಿದ್ದಾರೆ. ಮತ್ತು ಈಗ ಈ ಒಂದು ಕಚೇರಿ ಉದ್ಘಾಟನೆ ಸಂದರ್ಭದಲ್ಲೂ ಸಹ ಪೀಠೋಪಕರಣಗಳ ಒಂದು ಖರೀದಿಗೋಸ್ಕರ 25,000 ರೂಪಾಯಿ ಕೊಟ್ಟಿದ್ದಾರೆ. ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಇರ್ಬೋದು, ಈ ಊರಿನ ಅನೇಕ ಜನ ಗ್ರಾಮಸ್ಥರು ತಮ್ಮ ಹೆಸರು ಹೇಳೋದಕ್ಕೆ ಇಚ್ಛೆ ಪಡೆದಿರ್ತಕ್ಕಂಥವ್ರು ಸಹ ಅನೇಕ ಜನ ಇದ್ದಾರೆ. ಅವರೆಲ್ಲ ಪರಿಶ್ರಮದಿಂದ ಅತ್ಯುತ್ತಮವಾದಂಥ ಒಂದು ಕಟ್ಟಡ ಉದ್ಘಾಟನೆ ಆಗಿದೆ. ಈ ಒಂದು ಪಶುವೈದ್ಯ ಆಸ್ಪತ್ರೆಯನ್ನು ಮತ್ತು ಅಂಚೆ ಕಚೇರಿಯ ನವೀಕರಣಗೊಂಡಂಥ ಒಂದು ಕೊಠಡಿಯನ್ನು ತಾವುಗಳೆಲ್ಲ ಸದುಪಯೋಗ ಪಡಿಸ್ಕೊಳ್ಬೇಕು. ಮತ್ತು ಈ ಗ್ರಾಮದ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ತಮ್ಮ ಪಶು ಮತ್ತು ಎಲ್ಲ ಕುರಿ, ಮೇಕೆ, ಕೋಳಿ ಇನ್ನು ಮುಂತಾದಂಥ ಜಾನುವಾರುಗಳ ಒಂದು ಸಲಹೆ ಮತ್ತು ಶುಶ್ರೂಷೆಗಳನ್ನು ಪಡ್ಕೊಂಡು ಈ ಒಂದು ಆಸ್ಪತ್ರೆಯಲ್ಲಿ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಯಶಸ್ವಿಗೆ ಕಾರಣರಾದಂಥ ಅನೇಕ ಜನ ಮಹಾನುಭಾವರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ರೀತಿಯಲ್ಲಿ ಇವತ್ತು ಏನು ಪಶುವೈದ್ಯ ಆಸ್ಪತ್ರೆಯನ್ನು ನಮ್ಮ ಸನ್ಮಾನ್ಯ ಶಾಸಕರಾದ ಶಿವಣ್ಣವರು ಹಾಗೆ ನಮ್ಮ MLC Gopinath ರೆಡ್ಡಿಯವರು ಇಬ್ಬರೂ ಸಹ ಬಂದು ಈ ಒಂದು ಪಶುವೈದ್ಯ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ನಮ್ಮ ವಣಕನಹಳ್ಳಿ ಗ್ರಾಮದಲ್ಲಿ ಈ ಒಂದು ಪಶುವೈದ್ಯ ಆಸ್ಪತ್ರೆ ಆಗಬೇಕು ಅಂತ ಸುಮಾರು ವರ್ಷಗಳಿಂದ ಬೇಡಿಕೆ ಇತ್ತು. ಆ ಬೇಡಿಕೆಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಗೆ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಲ್ಲರೂ ಕೂಡ ಬಹಳ ಶ್ರಮಪಟ್ಟು ಈ ಒಂದು ಪಶುವೈದ್ಯ ಆಸ್ಪತ್ರೆ ಆಗಬೇಕು ಅಂತ ಎಲ್ಲರೂ ಕೂಡ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಓಡಾಡಿ ಈ ಒಂದು ಆಸ್ಪತ್ರೆಯನ್ನು ಮಂಜೂರು ಮಾಡಿಸಿ ಇವತ್ತು ನಮ್ಮ ವಣಕನಹಳ್ಳಿ ಗ್ರಾಮದಲ್ಲಿ ಇಂಥ ಒಂದು ಪಶುವೈದ್ಯ ಆಸ್ಪತ್ರೆಯನ್ನು ಮಾಡಿಕೊಂಡಿದ್ದೀವಿ. ಮತ್ತು ಇಲ್ಲಿ ಪಶು ನಮ್ಮ ಎಲ್ಲ ಪಂಚಾಯಿತಿಯಲ್ಲಿ ನಮ್ಮ ಏನು ಪಶು ಮೇಯಿಸುವಂಥವರೇ ಜಾಸ್ತಿ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲ ಇವತ್ತು ಒಳ್ಳೆಯ ಅನುಕೂಲಗಳಾಗ್ತಾ ಇದೆ. ಹಾಗಾಗಿ ಅದ್ರ ಜೊತೆಗೆ ಒಂದು ನಮ್ಮ ನಾಯಕರಲ್ಲಿ ಗ್ರಾಮದ ನಾಯಕರು ಕೂಡ ಒಂದು 3-4 ಜನ ತುಂಬ ಕಷ್ಟಪಟ್ಟು ಈ ಒಂದು ಪಶುವೈದ್ಯ ಇಲಾಖೆ ಆಗಬೇಕು ಅಂತ ಅವರು ಕೂಡ ಶ್ರಮ ಪಟ್ಟಿರ್ತಾರೆ.
ಏನು ಇವತ್ತಿನ ದಿನ ವಣಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ, ಅದು ವಿಶೇಷವಾಗಿ ವಣಕನಹಳ್ಳಿ ಗ್ರಾಮದಲ್ಲಿ ಒಂದು ನೂತನವಾದಂಥ ಅಂಚೆ ಕಚೇರಿ ಉದ್ಘಾಟನೆ ಮತ್ತು ನಮ್ಮ ಆನೇಕಲ್ ತಾಲೂಕಿನ ವಣಕನಹಳ್ಳಿ ಗ್ರಾಮದಲ್ಲಿ ಪಶು ಆರೋಗ್ಯ ಕೇಂದ್ರವನ್ನು ಏನು ಇವತ್ತಿನ ದಿನ ನಮ್ಮ ಶಾಸಕರಾದ ಬಿ ಶಿವಣ್ಣವರು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ನಮ್ಮ MLC Gopinath Reddy ಅಣ್ಣವರು ಸಹ ಬಂದು ಉದ್ಘಾಟನೆ ಮಾಡೋದು ತುಂಬ ಸಂತೋಷದ ವಿಷಯ ಆಗಿದೆ. ವಣಕನಹಳ್ಳಿ ಗ್ರಾಮದ ಹಿರಿಯರಾದಂಥ ನಮ್ಮ ರಾಜಾರೆಡ್ಡಿ ಅಣ್ಣವರು ಮತ್ತು ಮುನ್ರೆಡ್ಡಿ ಅಣ್ಣವರ ಸಹಕಾರದಿಂದ ಇವತ್ತಿನ ದಿನ ಉತ್ತಮವಾದಂಥ ಒಂದು ಆರೋಗ್ಯ ಕೇಂದ್ರ ನಮ್ಮ ವಣಕನಹಳ್ಳಿ ಗ್ರಾಮದಲ್ಲಿ ತಲೆ ಎತ್ತಿದೆ. ಇದೊಂದು ತುಂಬ ಸಂತೋಷ ಸಂಗತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಪಶು ಆಸ್ಪತ್ರೆಗೆ 8 ವರ್ಷಗಳಿಂದ ಸತತವಾಗಿ ಈ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ವಿಧಾನಸೌಧದ ಗಂಟ ನಮ್ಮ ಅಣ್ಣಾದಂಥ ರಾಜಾರೆಡ್ಡಿಯವರು ಹಾಗೂ ನಮ್ಮ ತಂದೆ ಸಮಾನರಾದಂಥ ಮುನ್ರೆಡ್ಡಿಯವರು ಓಡಾಡಿ ಇವತ್ತು ಶಾಂಕ್ಷನ್ ಮಾಡಿಸಿ ಇಷ್ಟು ಮಾತ್ರ ಬಿಲ್ಡಿಂಗ್ ಮಾಡಿಸಿದ್ದಾರೆ. ಇವತ್ತು ಎಲ್ಲರೂ ಹೇಳ್ತಾರೆ ನಾನು ಮಾಡಿಸ್ಕೊಂಬಂದೆ, ನಾನು ಮಾಡಿಸ್ಕೊಂಬಂದೆ ಅಂತ. ಅದು ಯಾವುದು ಸತ್ಯಕ್ಕೆ ದೂರವಾದ ಮಾತು. ಅವರಿಬ್ಬರು ಅವರ ಸ್ವಂತ ಖರ್ಚಿನಲ್ಲಿ ಅವರ ಸ್ವಂತ ವಾಹನದಲ್ಲಿ ಓಡಾಡಿ ನಮ್ಮ MLC Narayanaswamy ಅವರು ಹಾಗೂ ಇದೇ ಗ್ರಾಮದ ನಮ್ಮ IAS ಅಧಿಕಾರಿಗಳಾದ ಕಾರ್ತಿಕ್ ರೆಡ್ಡಿಯವರು, ಇವರಿಬ್ಬರ ಸಹಾಯದಿಂದ ತುಂಬಾ ಕಷ್ಟ ಬಿದ್ದು ಇವತ್ತಿನ ದಿನ ಈ ಪಶು ಆಸ್ಪತ್ರೆ ನಿಲ್ಲಿಸಿದ್ದಾರೆ. ಇವತ್ತು ಹೆಬ್ಬಗೋಡಿಯಲ್ಲಿದ್ದಂಥ ಒಂದು ಪಶು ಆಸ್ಪತ್ರೆಯಲ್ಲಿ ಶಿಫ್ಟ್ ಮಾಡಿಸೋದಾಗಲಿ ಇದಾಗಲಿ ನಮ್ಮ ಪಶುಸಂಗೋಪನಾ ಇಲಾಖೆಯವರು ಮಾಡಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಈ ಸುಸಂದರ್ಭದಲ್ಲಿ ನಿಮ್ಮ ಯಾವುದೇ ಜಾನುವಾರು ಆಗಲಿ, ನಾಯಿ ಆಗಲಿ, ಬೆಕ್ಕಾಗಲಿ, ಯಾವುದೇ ಆಗಲಿ ಇಲ್ಲೇ ಡಾಕ್ಟರ್ ಇರ್ತಾರೆ, ಬಂದು ತೋರಿಸಿ ನಿಮ್ಮ ಈ ಆಸ್ಪತ್ರೆಯನ್ನು ಸದುಪಯೋಗ ಮಾಡಿಸ್ಕೋಬೇಕಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಈ ವಣಕನಹಳ್ಳಿಯಲ್ಲಿ 40 ವರ್ಷಗಳಿಂದ ಅಂಚೆ ಕಚೇರಿಯಲ್ಲಿ ಒಬ್ಬರೇ ಇದ್ದರು, ಅವರು ಕಾರ್ಯನಿರ್ವಹಿಸ್ತಾಯಿದ್ರು. ಅವ್ರ ನಿವೃತ್ತಿ ನಂತರ ನಮ್ಮ ಬಾಮೈದನೇ ಆಗಿರ್ತಕ್ಕಂಥ ಪ್ರವೀಣ್ ರೆಡ್ಡಿಯವರು ಅವರ ಸ್ವಂತ ಖರ್ಚಿನಲ್ಲಿ ಇಲ್ಲಿ ಪಂಚಾಯತಿ ಆಫೀಸ್ನಲ್ಲಿರ್ತಕ್ಕಂಥ ಒಂದು ರೂಮನ್ನು ತೆಗೆದುಕೊಂಡು ಅಲ್ಲಿ ಎಲ್ಲ ಫರ್ನಿಚರ್ಸು ಎಲ್ಲ ಇದನ್ನು ಮಾಡಿಸಿ ಇವತ್ತು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಕಚೇರಿ ಹತ್ರ ಇರತಕ್ಕಂಥ ಅಂಚೆ ಕಚೇರಿಯನ್ನು ಎಲ್ಲ ಸಾರ್ವಜನಿಕರು ಉಪಯೋಗಿಸ್ಕೊಂಡು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.